ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಇತ್ತೀಚೆಗೆ ನಡೆದಂಥ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ದಿವಂಗತ ಬಿ ಬಿ ಹಿರೇರೆಡ್ಡಿಯವರ ರೈತ ಹಿತರಕ್ಷಣಾ ಪ್ಯಾನಲ್ನಿಂದ ಪ್ರಥಮ ಬಾರಿಗೆ ರಾಜಕೀಯಕ್ಕೆ ಬಂದರೂ ಸಹ ಸಾಕಷ್ಟು ಪೈಪೋಟಿಯನ್ನು ನೀಡಿ ಎದುರಾಳಿಗಳಲ್ಲಿ ಭಯ ಹುಟ್ಟಿಸುವಂತೆ ಮಾಡಿ ಕೆಲವೇ ಮತಗಳ ಅಂತರದಿಂದ ಪರಾಭವಗೊಂಡರು. ದಿವಂಗತ ಬಿ ಬಿ ಹಿರೇರೆಡ್ಡಿಯವರ ಪ್ಯಾನಲ್ನಲ್ಲಿ ಅತ್ಯಂತ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಸಾಕಷ್ಟು ರಾಜಕೀಯದಲ್ಲಿ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಆ ವ್ಯಕ್ತಿ ಯಾರು ಗೊತ್ತಾ? ಇಲ್ಲಿದೆ ನೋಡಿ ಈ ಸ್ಟೋರಿ.
ಎಸ್ ವೀಕ್ಷಕರೇ, ನಾವು ಇವತ್ತು ನಿಮಗೆ ಹೇಳೋಕೆ ಹೊರಟಿರುವ ವ್ಯಕ್ತಿಯ ಹೆಸರು ಜ್ಞಾನೇಶ್ವರ್ ಬಸಪ್ಪ ಮೇಲಪ್ಪಗೋಳ್ ಅವರ ಬಗ್ಗೆ. ಇವರು ರಾಮದುರ್ಗ ತಾಲೂಕಿನಲ್ಲಿ ಜೆ ಬಿ ಎಂ ಎಂಬ ಹೆಸರಿನಿಂದ ಚಿರಪರಿಚಿತರಾದವರು. ಮಾಧ್ಯಮ ಹಾಗೂ ಕೇಬಲ್ ನೆಟ್ವರ್ಕ್ ಸೇರಿದಂತೆ ಸಮಾಜ ಸಂಘಟನೆ ಕೆಲಸದಲ್ಲಿ ತೊಡಗಿಕೊಂಡವರು. ಆದರೆ ಕೆಲವೇ ದಿನಗಳ ಹಿಂದೆಯಷ್ಟೇ ನಡೆದ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ದಿವಂಗತ ಬಿ ಬಿ ಹಿರೇರೆಡ್ಡಿ ಅವರ ಬಣದಿಂದ ಚುನಾವಣೆಗೆ ಸ್ಪರ್ಧಿಸಿದರು. ಮೇಲಾಗಿ ಇವರು ರಾಜಕೀಯದಿಂದ ಬಹಳ ದೂರ. ಸಾಕಷ್ಟು ರಾಜಕಾರಣಿಗಳ ಒಡನಾಟ ಇವರಿಗಿದ್ದರೂ ಕೂಡ ರಾಜಕೀಯ ಗೋಳಿಗೆ ಹೋದವರು ಇವರಲ್ಲ. ತಮ್ಮ ವೃತ್ತಿ ಸೇರಿದಂತೆ ತಮ್ಮ ಸಮಾಜ ಸಂಘಟನೆ ಸೇರಿದಂತೆ ಹಲವು ಕೆಲಸಗಳಿಗೆ ಮಾತ್ರ ಸೀಮಿತವಾದವರು. ಆದರೆ ದಿವಂಗತ ಬಿ ಬಿ ಹಿರೇರೆಡ್ಡಿ ಬಣದ ಮುಖಂಡರು ಹಾಗೂ ಇವರ ಸ್ನೇಹಿತ ಬಳಗದ ಒತ್ತಾಸೆಯಿಂದ ರಾಜಕೀಯಕ್ಕೆ ಪ್ರವೇಶ ಮಾಡಿದರು. ಇವರ ಮೊದಲ ಪ್ರವೇಶದಲ್ಲಿಯೇ ಸಾಕಷ್ಟು ಹಿರಿಯ ರಾಜಕಾರಣಿಗಳನ್ನು ಹುಬ್ಬೇರಿಸುವಂತೆ ರಾಜಕೀಯದಲ್ಲಿ ತಮ್ಮ ಚಾಕಚಕ್ಯತೆಯನ್ನು ತೋರಿದವರು. ಹಾಗೆ ಇವರ ಈ ರಾಜಕೀಯ ಪ್ರವೇಶಕ್ಕೆ ಇವರ ಕುಟುಂಬ ಕೂಡ ಅವರ ಜೊತೆಗೆ ಕೈಗೂಡಿತು. ಜೊತೆಗೆ ಹಿರೇರೆಡ್ಡಿ ಬಣದಲ್ಲಿ ಗೆಲುವಿನ ಅಭ್ಯರ್ಥಿಯಾಗಿ ಹೊರಹೊಮ್ಮಿದರು. ಆದರೆ ಮೊದಲ ರಾಜಕೀಯ ಪ್ರವೇಶದಲ್ಲಿ ಕೆಲವೇ ಕೆಲವು ಮತಗಳ ಅಂತರದಿಂದ ಸೋತಿದ್ದು ಎಲ್ಲರಿಗೂ ನೋವುಂಟು ಮಾಡಿದೆ. ಆದರೆ ಇವರು ಮಾಡಿದ ರಾಜಕೀಯ ತಂತ್ರಗಾರಿಕೆ, ಮತದಾರರನ್ನು ಸೆಳೆಯುವ ತಂತ್ರಗಳು ಮಾತ್ರ ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡಿದೆ. ಜೊತೆಗೆ ಈ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಜ್ಞಾನೇಶ್ವರ್ ಅವರು, ನನ್ನ ಮೊದಲ ಪ್ರವೇಶದಲ್ಲಿಯೇ ಷೇರುದಾರ ಮತ್ತು ಬಾಂಧವರು ನನಗೆ ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ಅಲ್ಲದೆ ನನಗೆ ಮೊದಲ ಬಾರಿಗೆ ಸಾಕಷ್ಟು ಆಶೀರ್ವಾದವನ್ನು ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ಅವರಿಗೆ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಕೂಡ ತಿಳಿಸಿದರು.